Bigg Boss Kannada season ಹನ್ನೆರಡರಲ್ಲಿ ಫಿನಾಲೆ ಇನ್ನೇನು ಹತ್ರ ಸಮೀಪಿಸ್ತಿದೆ. ಹಾಗಾಗಿ ಈ ವಾರ ಫ್ಯಾಮಿಲಿ ವೀಕ್ ನಡೀತಿತ್ತು. ಎಲ್ಲಾ ಸ್ಪರ್ಧಿಗಳ ಕುಟುಂಬದವರು ಒಬ್ಬೊಬ್ಬರಾಗಿಯೇ ಬಿಗ್ ಬಾಸ್ ಮನೆಗೆ ಬಂದು ಹೋಗ್ತಿದ್ದಾರೆ. ಇತ್ತೀಚೆಗೆ ಕಾವ್ಯ ಅವರ ಸಹೋದರ ಹಾಗೂ ತಾಯಿ ಸಾವಿತ್ರಿ ಬಿಗ್ ಬಾಸ್ ಮನೆಗೆ ಬಂದಿದ್ರು. ಆಗ ಒಂದು ತಪ್ಪು ನಡೆದಿದೆ. ಬಿಗ್ ಬಾಸ್ ಮನೆಗೆ ಕಾವ್ಯ ಅವರ ಕುಟುಂಬದವರು ಬಂದಿದ್ದಾಗ ಕೆಲವೇ ಹೊತ್ತಿನಲ್ಲಿ ಅವರನ್ನ ವಾಪಸ್ ಕಳುಹಿಸಲಾಗಿದೆ. ಬಿಗ್ ಬಾಸ್ ಮನೆಯ ಮೂಲ ನಿಯಮವನ್ನ ಉಲ್ಲಂಘನೆ ಮಾಡಿದ್ರಿಂದ ಈ ರೀತಿ ಆಗಿದೆ. ಈ ಘಟನೆಯಿಂದಾಗಿ ಕಾವ್ಯ ಶೈವ ಅವರಿಗೆ ತುಂಬಾ ಬೇಸರವಾಗಿದೆ. ತಾಯಿ ಮತ್ತು ತಮ್ಮ ದಿಢೀರಂತ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗುವ ಪರಿಸ್ಥಿತಿ ಬಂತಲ್ಲ ಎಂದು ಕಾವ್ಯ ಅವರು ಕಣ್ಣೀರಿಟ್ಟಿದ್ದಾರೆ. gilli ನಟ ಬಗ್ಗೆ ಕಾವ್ಯ ಕುಟುಂಬದವರು ಗುಟ್ಟಾಗಿ ಮಾತನಾಡಿದ್ದೆ ಇದಕ್ಕೆಲ್ಲ ಕಾರಣ ಆಗಿದೆ. ಹೊರಗಿನಿಂದ ಬಂದ ಕುಟುಂಬದವರು ಬಿಗ್ ಬಾಸ್ ಮನೆಗೆ ಸಂಬಂಧಿಸಿದ ಹೊರ ಜಗತ್ತಿನ ವಿಷಯಗಳನ್ನ ಇಲ್ಲಿ ಚರ್ಚೆ ಮಾಡುವುದು ಬಿಗ್ ಬಾಸ್ ಮನೆಯ ಮೂಲ ನಿಯಮದ ಉಲ್ಲಂಘನೆ. ಇದನ್ನ ಎಲ್ಲರಿಗೂ ಮೊದಲೇ ತಿಳಿಸಲಾಗುತ್ತೆ. ಆದರೂ ಕೂಡ ಕಾವ್ಯ ಕುಟುಂಬದವರು ಈ ನಿಯಮ ಉಲ್ಲಂಘನೆ ಮಾಡಿದ್ದಾರೆ. gilli ನಟ ಬಗ್ಗೆ ಅವರು ಗುಟ್ಟಾಗಿ ಮಾತನಾಡಿದ್ದಾರೆ. ನೋಡುವವರಿಗೆ ನೀನು ಆಡ್ತಿಲ್ಲ ಅಂತೇನು ಕಾಣಿಸ್ತಿಲ್ಲ, ನೀನು ಹಾಕಿರುವ ಎಫರ್ಟ್ಸ್ ಕಾಣಿಸತ್ತೆ, ನೀನು ಜಾಸ್ತಿ ಕಾಣಿಸಿಕೊಳ್ಬೇಕು, ತಲೆ ಕೆಡಿಸ್ಕೊಳ್ಬೇಡ, ನಿನ್ನ ಮತ್ತು gilli ಸ್ನೇಹ ನೆಕ್ಸ್ಟ್ ಲೆವೆಲ್ನಲ್ಲಿ ಇದೆ, ನಾಮಿನೇಷನ್ ಅಲ್ಲಿ ಅವನ ಹೆಸರು ತೆಗೆದುಕೊಳ್ತೀಯ, ಆದ್ರೂ ಅವನು ಅದನ್ನ ಗಂಭೀರವಾಗಿ ತೆಗೆದುಕೊಂಡಿಲ್ಲ ಎಂದು ಕಾವ್ಯಾಗೆ ಕಾರ್ತಿಕ್ ಹೇಳಿದ್ದಾರೆ. ಅಷ್ಟು ಹೊತ್ತಿಗಾಗ್ಲೇ ಬಿಗ್ ಬಾಸ್ ಒಂದು ಬಾರಿ ವಾರ್ನಿಂಗ್ ಕೊಟ್ಟಿದ್ರು. ಗಿಲ್ಲಿಯಿಂದ ಕಾವ್ಯ ಅಂತ ಹೇಳಿಸಿಕೊಳ್ಳೋದು ನನಗೆ ಇಷ್ಟ ಇಲ್ಲ, ಸುದೀಪ್ ಸರ್ ಕೂಡ ಅದನ್ನು ಹೇಳಿದ್ದಾರೆ, ಅವರ ಆಟ ಅವರಿಗೆ ಆಡೋಕೆ ಬಿಡು ಅಂತ ಗಿಲ್ಲಿಗೆ ಸುದೀಪ್ ಸರ್ ತಿಳಿಸಿದ್ರು. ಮತ್ತೆ ಅವನು ಕರೆದಾಗ ಹೋದ್ರೆ ನಾನಾಗಿಯೇ ಇದನ್ನೆಲ್ಲ ಮಾಡ್ತಿದ್ದೀನಿ ಅಂತ ಆಗತ್ತೆ, ಒಬ್ಬೊಬ್ಬರನ್ನ ಕೆಳಗೆ ಇಟ್ಟು ಮಾತನಾಡೋದು ಅವನ ಉದ್ದೇಶ ಆಗಿರಲ್ಲ, ಮಾತಿನ ಭರದಲ್ಲಿ ಹೇಳ್ತಾನೆ, ಅದನ್ನ ಕಟ್ ಮಾಡಲು ನಾನು ಅವನನ್ನ ನಾಮಿನೇಟ್ ಮಾಡಿದೆ, ಅದು ಹೊರಗಡೆ ಬೇರೆ ರೀತಿ ಬಿಂಬಿತ ಆಗಿದೆಯಾ ಎಂದು ಕಾವ್ಯ ಮತ್ತೆ ವಿಚಾರಿಸಿದ್ದಾರೆ. ಗಿಲ್ಲಿಗೆ ಯಾವಾಗ್ಲೂ ಅಣ್ಣ ಅಣ್ಣ ಅನ್ನೋಕೆ ಹೋಗ್ಬೇಡ, ಅವನು ನಿನ್ನ ಫ್ರೆಂಡ್ ಎಂದು ಕಾವ್ಯ ಅವರ ತಾಯಿ ಹೇಳಿದ್ದಾರೆ. ಇಷ್ಟು ದಿನ ನಿಮ್ಮಿಬ್ಬರ ಸ್ನೇಹ ಬ್ರೇಕ್ ಆಗದೆ ಬಂದಿರುವಂಥದ್ದು, ಇದು ನೆಕ್ಸ್ಟ್ ಲೆವೆಲ್ ಅಂತ ಕಾವ್ಯ ಸಹೋದರ ಕಾವ್ಯಾಗೆ ಹೇಳಿದ್ದಾರೆ. ಇದನ್ನೆಲ್ಲ ಮಾತನಾಡಿದ್ದಕ್ಕಾಗಿ ಬಿಗ್ ಬಾಸ್ ಕ್ರಮ ತೆಗೆದುಕೊಳ್ಳೋಕೆ ಮುಂದಾದ್ರು. ಆಗ ಎಲ್ಲರಿಗೂ ಶಾಕ್ ಆಗಿದೆ. ಹೊರ ಜಗತ್ತಿನ ಮಾಹಿತಿಯನ್ನ ಈ ಮನೆಯಲ್ಲಿ ಅತಿಥಿಗಳು ಹಂಚ್ಕೊಳ್ಳೋ ಹಾಗಿಲ್ಲ. ಆ ವಿಚಾರವಾಗಿ ಒಂದು ಎಚ್ಚರಿಕೆ ನೀಡಲಾಗಿತ್ತು, ಆದ್ರೂ ಕೂಡ ಅದೇ ತಪ್ಪನ್ನ ಮತ್ತೆ ಮಾಡಿದ್ದೀರಿ. ಈ ಮನೆಯ ಮೂಲ ನಿಯಮದ ಉಲ್ಲಂಘನೆಯಾಗಿದೆ. ಕಾರ್ತಿಕ್ ಹಾಗೂ ಸಾವಿತ್ರಿ ನೀವಿಬ್ಬರು ಈ ಕೂಡಲೇ ಮುಖ್ಯ ದ್ವಾರದಿಂದ ಹೊರಗೆ ಬರಬೇಕು ಎಂದು ಬಿಗ್ ಬಾಸ್ ಆದೇಶ ಕೊಟ್ಟಿದ್ರು. ಕೂಡಲೇ ಅವರಿಬ್ಬರನ್ನ ಮನೆಯಿಂದ ಹೊರಗೆ ಕಳುಹಿಸಲಾಗಿದೆ. ಎಲ್ಲರೂ ಕ್ಷಮೆ ಕೇಳಿದ್ರು ಕೂಡ ಬಿಗ್ ಬಾಸ್ ಕ್ಷಮಿಸಲಿಲ್ಲ. ಅಷ್ಟೇ ಅಲ್ಲ, ಕಾವ್ಯ ಕಣ್ಣೀರ್ ಹಾಕಿದ್ರು ಕೂಡ ಬಿಗ್ ಬಾಸ್ ಮನಸ್ಸು ಕರಗಲಿಲ್ಲ.